ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತ ಮಹಾರಾಷ್ಟ್ರನ್ಯಾಗ ಮತ್ತು ಜಾರ್ಖಂಡ್ನ್ಯಾಗ election ಅದ ರಿಸಲ್ಟ್ ಇದ್ದು ನೋಡ್ರಿ. ಜಾರ್ಖಂಡದ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಅಷ್ಟೇನು ಇಂಪ್ಯಾಕ್ಟ್ ಮಾಡಂಗಿಲ್ಲ, ಬಟ್ ಮಹಾರಾಷ್ಟ್ರದ election result ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಇಂಪ್ಯಾಕ್ಟ್ ಮಾಡ್ತೈತಿ. ಯಾಕಂತಂದ್ರೆ ನೀವು ಕೇಳಿರ್ಬೋದು ವೀಕ್ಷಕರೇ, ಮುಂಬೈಗೆ ಏನಂತಾರ ಅಂತಂದ್ರೆ ಫೈನಾನ್ಷಿಯಲ್ ಕ್ಯಾಪಿಟಲ್ ಅಂತಾರ. ಅನಾನ ವೀಕ್ಷಕರೇ, ಮುಂಬೈ ಮಹಾರಾಷ್ಟ್ರನಾಗ ಇರೋದ್ರಿಂದ ಈ election ಭಾಳ ಇಂಪಾರ್ಟೆಂಟ್ ಆಗೈತೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ವೀಕ್ಷಕರೇ, ಮಹಾರಾಷ್ಟ್ರದ election ನೋಡ್ರೆ ಡೈರೆಕ್ಟ್ NDA government ಬರ್ತೈತೆ ಅಂತ ಅನ್ಸತೈತಿ. ಯಾಕಂದ್ರೆ ಬಿಜೆಪಿಗೆ ನೋಡ್ಬೋದು 132 ಸೀಟ್ಸ್ಗಳು ಸಿಕ್ಕಾವ, ಮತ್ತೆ ಇಂಡಿಯಾ ಅಲಯನ್ಸ್ ಅದ ಅಷ್ಟೇನ್ ಸೀಟ್ ಬಂದಿಲ್ಲ. ಅನಾನ ವೀಕ್ಷಕರೇ, ಅಲ್ಲಿ ಬಿಜೆಪಿನ ಬರ್ತೈತಿ ಮಹಾರಾಷ್ಟ್ರನ್ಯಾಗ. ಮತ್ತೆ ಜಾರ್ಖಂಡ್ ನೋಡ್ರೆ ಜಾರ್ಖಂಡ್ನ್ಯಾಗ ಇಂಡಿಯಾ ಅಲಯನ್ಸ್ ಐತ್ಲ ರೀ, ಅವ್ರ ಬರ್ತಾರಂತೈತಿ. ಬಿಜೆಪಿ ನೋಡ್ಬೋದು 21 ಸೀಟ್ ಸಿಕ್ಕಾವ. ಜಾರ್ಖಂಡ್ನಾಗ ಏನ್ ಬಿಜೆಪಿ ಗೌರ್ಮೆಂಟ್ ಬರುವತ್ತ. ಮಹಾರಾಷ್ಟ್ರನ ಮೇನ್ ಇತ್ರಿ ಎಲೆಕ್ಷನ್ ನಮಗ, ಮಹಾರಾಷ್ಟ್ರ ಎಲೆಕ್ಷನ್ಯಾಗ ಬಿಜೆಪಿ ಗೌರ್ಮೆಂಟ್ ಅನ್ನ ಬರೋದೈತಿ. ಮತ್ತ ವೀಕ್ಷಕರೇ, ಇದ ಪಾಸಿಟಿವ್ ನ್ಯೂಸ್ ರೀ. ಯಾಕೆ ಪಾಸಿಟಿವ್ ನ್ಯೂಸ್ ಅಂತಂದ್ರ, ಯಾವಾಗನು ವೀಕ್ಷಕರೇ ಸೆಂಟ್ರಲ್ನಾಗ ಬಿಜೆಪಿ ಇದ್ರ ಸ್ಟೇಟ್ನಾಗೂ ಬಿಜೆಪಿ ಇರ್ಬೇಕ. ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ದೇಶದ ಗ್ರೋತ್ ಭಾಳ ಎಕ್ಸ್ಪೋನೆನ್ಷಿಯಲಿ ಭಾಳ ಜಲ್ದಿ ಆಗ್ತೈತಿ. ಈಗ ಗೌರ್ಮೆಂಟ್ ಸ್ಟೇಟ್ನಾಗ ಬೇರೆ ಐತಿ, ಸೆಂಟ್ರಲ್ನಾಗ ಬೇರೆ ಐತಿ ಅಂತಂದ್ರೆ ಇಬ್ಬರಿಗೂ ಇಬ್ಬರು ಕೋಆರ್ಡಿನೇಷನ್ ಕರೆಕ್ಟ್ ಆಗಂಗಿಲ್ಲ, ದೇಶ ಬೆಳೆಯಂಗಿಲ್ಲ. ಅನಾನ ಪಾಸಿಟಿವ್ ನ್ಯೂಸ್ ಐತ್ರಿ. ಮತ್ತೆ ಏನಾಗೈತೆ ಅಂತಂದ್ರೆ ಇದು NDAನಾಗ ಎಷ್ಟು ಪಕ್ಷಗಳು ಕೂಡಿ ಮೈತ್ರಿ ಸರ್ಕಾರನ ರಚನೆ ಮಾಡ್ತಾರಲ್ಲ ರೀ, ಅವ್ರಕ್ಕಿಂತ ಹೆಚ್ಚು ಬಿಜೆಪಿಗೆ ನೋಡ್ಬೋದು 132 ಸೀಟ್ಸ್ಗಳು ಸಿಕ್ಕಾವ. 141 ಬೇಕಾಗಿದ್ದು ಫುಲ್ ಬಹುಮತವನ್ನ ಮೆಜಾರಿಟಿಯನ್ನ ತಗೊಳಕ, ಬಟ್ ಬಿಜೆಪಿಗೆ ಅಷ್ಟನ್ನ ನೋಡ್ಬೋದು 132 ಸೀಟ್ಗಳು ಸಿಕ್ಕಾವ ಅಂತಂದ್ರೆ ಬಿಜೆಪಿದ ಮುಖ್ಯಮಂತ್ರಿ ಆಗೋದು ಚಾನ್ಸಸ್ ಬಹಳ ಹೆಚ್ಚೈತಿ. ಅನಾನ ವೀಕ್ಷಕರೇ, ಇದ ಬಹಳ ಪಾಸಿಟಿವ್ ನ್ಯೂಸ್. ಇದು ರಾಜಕೀಯ ದೃಷ್ಟಿದಿಂದ ಹೇಳುವ ವೀಕ್ಷಕರೇ, ಸ್ಟೇಟ್ನಾಗೂ ಬಿಜೆಪಿ ಮತ್ತ ಸೆಂಟ್ರಲ್ನಾಗೂ ಬಿಜೆಪಿ ಇರೋದ್ರಿಂದ ದೇಶದ ಬೆಳವಣಿಗೆ ಬಹಳ ಜಲ್ದಿ ಆಗ್ತೈತಿ ಈಗ. ಅನಾನ ವೀಕ್ಷಕರೇ, ಇದೊಂದು ಪಾಸಿಟಿವ್ ನ್ಯೂಸ್ ಆತ. ಅನಾನ ಈಗ ಮಂಡೇ ಮಾರ್ಕೆಟ್ ಚಲೋ ರಿಯಾಕ್ಟ್ ಮಾಡ್ಬೋದ, ಮಂಡೇ ಗ್ಯಾಪ್ ಅಪ್ ಓಪನ್ ಆಗ್ಬೋದು ವೀಕ್ಷಕರೇ, ಚಾನ್ಸಸ್ ಐತಿ. ನೋಡಿರ್ಬೋದು ವೀಕ್ಷಕರೇ, ಮಾರ್ಕೆಟ್ಗೆ ಯಾವಾಗೂ ಮೊದ್ಲ ಗುರ್ತಾಗ್ತೈತಿ. ಇವತ್ತು ರಿಸಲ್ಟ್ ಇತ್ತು, ಬಟ್ ಮಾರ್ಕೆಟ್ ನಿನ್ನೆನ ಏರ್ಬಿಟ್ಟೈತಿ. ಮಾರ್ಕೆಟ್ ಯಾವಾಗೂ ಮೊದ್ಲ ಗುರ್ತಾಗ್ತೈತಿ. ನ್ಯೂಸ್ ಬರಾನ ರಿಯಾಕ್ಟ್ ಮಾಡಂಗಿಲ್ರಿ, ಬರೋಕಿನ್ ಮೊದ್ಲ ರಿಯಾಕ್ಟ್ ಮಾಡಿರ್ತೈತಿ. ನೋಡಿರ್ಬೋದ, ನಿನ್ನೆ ದಿನಾನ 2.39% ಏರೈತಿ. ನಾಳೆನು ಗ್ಯಾಪ್ ಅಪ್ ಓಪನ್ ಆಗ್ಬೋದು ಅನಿಸ್ತೈತಿ ಸೋಮವಾರ ದಿನ. ಮಾರ್ಕೆಟ್ ಏನ್ರೆ ಸೋಮವಾರ ಗ್ಯಾಪ್ ಅಪ್ ಓಪನ್ ಆಗಿ 24,500 ಏನ್ರೆ ಬ್ರೇಕ್ ಮಾಡಿ ಅಲ್ಲೇ ಕ್ಲೋಸಿಂಗ್ ಕೊಟ್ಟಿತ್ತು ಅಂತ ತಿಳ್ಕೊರಿ, 24,500ಕ್ಕಿಂತ ಮ್ಯಾಗ ಹೋಗಿ ಅಂತಂದ್ರೆ ವೀಕ್ಷಕರು, ಇದು ಒಂದು ದೊಡ್ಡ ಪಾಸಿಟಿವ್ ನ್ಯೂಸ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಈ ಡೌನ್ ಟ್ರೆಂಡ್ ಏನು ನಡ್ದಿತ್ತಲ್ಲ ಇದು ಗ್ರಾಫ್ ನೋಡ್ಬೋದಾ, ಆ ಗ್ರಾಫ್ ಅಪ್ ಟ್ರೆಂಡ್ ಕನ್ವರ್ಟ್ ಆಗ್ತೈತಿ ವೀಕ್ಷಕರೇ. ಅನಾನ ವೀಕ್ಷಕರೇ, ಏನ್ರೆ ಸೋಮವಾರ ದಿನ ನಮ್ಮ ಮಾರ್ಕೆಟ್ 24,500 ಏನ್ರೆ ಮ್ಯಾಗ್ ಹೋಗಿ ಕ್ಲೋಸಿಂಗ್ ಕೊಟ್ಟಿತ್ತು ಅಂತಂದ್ರೆ ಇದು ಒಂದೇ ಎಲ್ಲಕ್ಕಿಂತ ಗುಡ್ ನ್ಯೂಸ್ ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಜಾರ್ಖಂಡ್ನಾಗ ಬಿಜೆಪಿ ಬರಲಿಲ್ಲ, ಬಟ್ ಜಾರ್ಖಂಡದ ಅಷ್ಟೇನು ಪೆಟ್ಟು ಬೀಳಂಗಿಲ್ಲ. ಯಾಕಂದ್ರೆ GDPನಾಗ ಅವ್ರ ರಾಜ್ಯಗಳ ಅಷ್ಟೇನ ಹೆಚ್ಚ ಕಾಂಟ್ರಿಬ್ಯೂಟ್ ಮಾಡಂಗಿಲ್ಲ. ಬಟ್ ಮಹಾರಾಷ್ಟ್ರ ನಮ್ಮ ದೇಶದ ಎಲ್ಲಕ್ಕಿಂತ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತೈತ್ರಿ GDPನಾಗ. ಅನಾನ ವೀಕ್ಷಕರೇ, ತಿಳಿತ್ರಿ, ಮಹಾರಾಷ್ಟ್ರದ ಇಲೆಕ್ಷನ್ ಈ ಥರ ಆತ, ಬಿಜೆಪಿ ಬಂತ ಫುಲ್ ಬಹುಮತ ಬಂದೈತಿ, ಏನು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, NDA government ಐತಿ. ಅನಾನ ವೀಕ್ಷಕರೇ, ಇದೊಂದು ಪಾಸಿಟಿವ್ ನ್ಯೂಸ್ ಆತ. ಸೋಮವಾರ ನೋಡ್ಬೇಕಾ ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಮಾಡ್ತೈತೆ ಅಂತ. ಮತ್ತೊಂದೇನಂದ್ರೆ ಅಡಾನಿ ಸ್ಟಾಕ್ಗಳಿಂದ ದೂರ ಇರಿ. ಈಗ ಇದು ಇಲೆಕ್ಷನ್ ಗೆದ್ದಾರ ನಾನು ಅಡಾನಿ ಸ್ಟಾಕ್ಗಳಿಗೆ ಬಿದ್ದಾವ 20% ಅನಾನ ಈಗ ಬಾಯ್ ಮಾಡೋನು ಮತ್ತೆ ಇರ್ತಾವ, ಹಂಗೆ ಮಾಡಕ್ಕೆ ಬರಂಗಿಲ್ಲ ವೀಕ್ಷಕರೇ. ಅವ ಬೇರೆ ರೀಸನ್, ಸ್ವಂತ ಅವರು ರೀಸನ್ ಸಂಬಂಧ ಬಿದ್ದಾವ. ಅನಾನ ವೀಕ್ಷಕರೇ, ಅವು ಸ್ಟಾಕ್ಗಳಿಂದ ದೂರ ಇರೋದ ಭಾಳ ಬೆಸ್ಟ್. ತೇತ್ರಿ ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.